ಸಿದ್ದರಾಮಯ್ಯ ಅವರ ನಾಯಕತ್ವ ಮೆಚ್ಚಿ ಅಭಿಮಾನಿಗಳು ಮಾಡ್ತಿರುವ ಸ್ವಾಭಿಮಾನಿ ಸಮಾವೇಶದ ಬಗ್ಗೆ ಹೈಕಮಾಂಡ್ಗೆ ರವಾನೆಯಾಗಿರುವ ಪತ್ರ ಗೊಂದಲ ಸೃಷ್ಟಿ ಮಾಡುವ ತಂತ್ರವಾಗಿದೆ ಎಂದು ಮಾಜಿ ಸಚಿವ ಬಿ.ಶಿವರಾಂ ಹೇಳಿದ್ದಾರೆ. ನಗರದಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎಐಸಿಸಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಪತ್ರ ಬರೆಯಲಾಗಿದೆ ಎಂಬುದನ್ನು ಮಾಧ್ಯಮದ ಮೂಲಕ ಗಮನಿಸಿದ್ದೇನೆ. ಆದರೆ ಆ ಪತ್ರದಲ್ಲಿ ವ್ಯಕ್ತಿ ಯಾರು, ಆತನ ಶಕ್ತಿ ಏನು ಎಂಬುದು ಗೊತ್ತಿಲ್ಲ. ಆದುದರಿಂದ ಆ ಪತ್ರಕ್ಕೆ ಅಷ್ಟೊಂದು ಮನ್ನಣೆ ಕೊಡುವ ಅಗತ್ಯವಿಲ್ಲ ಎಂದರು. ಈಗಾಗಲೇ ಪತ್ರ ಹೈಕಮಾಂಡ್ ಕೈ ಸೇರಿದ್ದು, ಆದಾಗ್ಯೂ ಕಾರ್ಯಕ್ರಮ ನಡೆಸಲು ಹೈಕಮಾಂಡ್ ಒಪ್ಪಿಗೆಯನ್ನ ಸೂಚಿಸಿದ್ದಾರೆ ಎಂದರೆ ಸಮಾವೇಶಕ್ಕೆ ಹೈಕಮಾಂಡ್ ಒಪ್ಪಿಗೆ ಇದೆ ಎಂದರ್ಥ. ಅಪರಿಚಿತ ವ್ಯಕ್ತಿ ಬರೆದಿರುವ ಪತ್ರಕ್ಕೆ ಅರ್ಥವಿಲ್ಲ ಎಂದು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದರು. ನಾನು ಕೂಡ ಕಾಂಗ್ರೆಸ್ನ ಸಕ್ರಿಯ ಕಾರ್ಯಕರ್ತ. ನನ್ನ ವ್ಯಾಪ್ತಿಯ ಬೇಲೂರು ತಾಲೂಕಿನಲ್ಲಿ ಅತಿ ಹೆಚ್ಚು ಜನರನ್ನ ಸಮಾವೇಶಕ್ಕೆ ಸೇರಿಸಿ ಕಾರ್ಯಕ್ರಮಕ್ಕೆ ಕೈಜೋಡಿಸಲಿದ್ದೇನೆ. ಇದು ಪಕ್ಷದ ಕಾರ್ಯಕ್ರಮವೋ ಅಥವಾ ಸರ್ಕಾರ ಕಾರ್ಯಕ್ರಮವೋ ಎಂಬುದನ್ನು ಸರ್ಕಾರದ ಭಾಗವಾಗಿರುವ ಸಚಿವರೇ ತಿಳಿಸಲಿದ್ದಾರೆ. ಆದರೆ ಕಾಂಗ್ರೆಸ್ನ ಯಾವುದೇ ಕಾರ್ಯಕ್ರಮದ ಯಶಸ್ವಿಗೆ ನನ್ನ ಸಹಕಾರವೂ ಇರುತ್ತದೆ ಎಂದರು. ಈಗಾಗಲೇ ಕಾರ್ಯಕ್ರಮದ ಕುರಿತು ಸಂಘಟನಾತ್ಮಕವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹೊಸ ಸಂದೇಶ ನೀಡಲಿದ್ದಾರೆ ಎಂಬ ಅಭಿಪ್ರಾಯ ಸಾರ್ವಜನಿಕ ವಲಯದಲ್ಲಿ ಚರ್ಚೆಯಾಗ್ತಿದೆ. ಅದಕ್ಕನುಗುಣವಾಗಿ ಡಿಸೆಂಬರ್ ಐದರಂದು ಹಾಸನದಲ್ಲಿಯೂ ನಡೆಯಲಿರುವ ಕಾರ್ಯಕ್ರಮಕ್ಕೆ ಅಗತ್ಯ ಸಿದ್ಧತೆಗಳು ನಡೆಯುತ್ತಿವೆ. ಇದರಲ್ಲಿ ಜಿಲ್ಲಾ ಮಟ್ಟದ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು, ಮುಖಂಡರು ಭಾಗವಹಿಸಲಿದ್ದಾರೆ ಎಂದರು.
ಈ ಮೂಲಕ ರಾಜ್ಯಕ್ಕೆ ನಮ್ಮ ಮುಖ್ಯಮಂತ್ರಿಗಳು ಒಂದು ಸಂದೇಶವನ್ನು ಕೊಡಲಿದ್ದಾರೆ. ಅದರ ಅರ್ಥ ರಾಜಕೀಯವಾಗಿ ಪಕ್ಷವನ್ನು ಸದೃಢಗೊಳಿಸ್ತಕ್ಕಂಥ, ಯಾರೋ ಒಬ್ಬರು ಬಂದು ನಮಗೆ ಒಂದು ಒಳ್ಳೆಯ ಸಂಘಟನೆ ಕಾರ್ಯಕ್ರಮ ಮಾಡ್ತೀವಿ ಅಂತ ಜನ ಸೇರಿಸ್ತೀವಿ ಅಂದವ ಮಾತಾಡೋದ್ರ ಮೂಲಕ ಒಂದು ಮೆಸೇಜ್ ಹೋಗುತ್ತೆ. ಈ ಪ್ರಮಾಣದ ಜನ, ಎರಡು ಲಕ್ಷ ಜನ ಸೇರ್ಪ ಸೇರ್ಪಡೆ, ಪಕ್ಷದ ಬಗ್ಗೆ ಅಭಿಪ್ರಾಯ, ನಮ್ಮ ಸರ್ಕಾರ ಏನೇನು ಸಾಧನೆ ಮಾಡಿದೆ, ವಿರೋಧ ಪಕ್ಷದ ನ್ಯೂನ್ಯತೆಗಳು, ಇದನ್ನೆಲ್ಲ ಎತ್ತಿ ಹೇಳೋದ್ರ ಮೂಲಕ ಒಂದು ಹೊಸ ಸಂದೇಶ ಹೋಗೇ ಹೋಗುತ್ತೆ. ಈಗ ಮೂರಕ್ಕೆ ಮೂರು ನಾವು ಗೆದ್ದಿದ್ದೀವಿ, ಮೆಚ್ಚುಗೆ ವಿಚಾರ. ಅದು ಸಿದ್ದರಾಮಯ್ಯನವರು, ಶಿವಕುಮಾರ್ ಅವರ ಸಾಧನೆ, ಅದಕ್ಕೆ ಪೂರಕವಾಗಿ ಮಾಡ್ತಾ ಇರ್ತಕ್ಕಂಥ ಸಮಾವೇಶ. ರಾಜ್ಯಕ್ಕೆ ಸಂಘಟನೆಯಲ್ಲಿ ನಾವು ಸುಭದ್ರವಾಗಿದೆ ಪಕ್ಷ, ಆಮೇಲೆ ಒಳ್ಳೆ ಆಡಳಿತವನ್ನು ಕೊಡ್ತಾ ಇದ್ದೀವಿ ಅಂತ ಹೇಳ್ತಕ್ಕಂಥ ಒಂದು ಸಮಾವೇಶದ ಸಂದೇಶ.
ಸಮಾವೇಶದ ಬಗ್ಗೆ
ಪೂರಕವಾಗಿ ಒಂದು ಪತ್ರ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹೋಗಿದೆ ಅಂತಕ್ಕಂಥದ್ದನ್ನು ನಾವು ಮಾಧ್ಯಮದಲ್ಲಿ ನೋಡಿದ್ವಿ. ಅದು ಯಾವುದೇ ವ್ಯಕ್ತಿ ನಿರ್ದಿಷ್ಟವಾಗಿ ನಾವು ಕಳಿಸಿದ್ದೀವಿ ಅಂತಕ್ಕಂಥದ್ದಿಲ್ಲ. ಆಗಿರೋದ್ರಿಂದ ವ್ಯಕ್ತಿಯ ಶಕ್ತಿ ನೋಡ್ದೇನೆ ನಾವು ಅದ್ರ ಬಗ್ಗೆ ಟೀಕೆ ಟಿಪ್ಪಣಿಗಳನ್ನು ಮಾಡ್ತಕ್ಕಂಥದ್ದಾಗಲಿ ಅಥವಾ ಅದನ್ನು ಪ್ರಶಂಸೆ ಮಾಡ್ತಕ್ಕಂಥದ್ದಾಗಲಿ ಎರಡೂ ಆಗಲ್ಲ.
ಈ ಸಮಾವೇಶದ ಬಗ್ಗೆ ಕೆಲವೊಂದು ಪ್ರಶ್ನೆಗಳಿದೆ.
ಇರ್ಬೋದು, ಒಬ್ಬೊಬ್ಬರು ಭಿನ್ನಾಭಿಪ್ರಾಯ ಒಬ್ಬರಿಂದ ಒಬ್ರಿಗೆ ಇದ್ದೇ ಇರುತ್ತೆ. ಮೀಡಿಯಾದಲ್ಲಿ ನಿಮ್ಮಲ್ಲಿ ಹತ್ತು ಜನ ಹತ್ತು ಥರ ನಾನು ಹೇಳಿದ್ನೇ ಹಾಕೋಕ್ಕಿಲ್ಲ, ಒಂಥರ ಅದಕ್ಕೆ ತಿರ್ಚಿ ಏನೋ ಒಂದು ಹಾಕಿರ್ತೀವಿ. ಆ ಥರ ಅವ್ರ ಚಿಂತನೆಗೆ ತಕ್ಕಂತೆ ಹೇಳಿರ್ತಾರೆ ಅಥವಾ ಬರೆದಿರ್ತಾರೆ ಅಥವಾ ಮಾತಾಡಿರ್ಬೋದು. ಮಾತಾಡಿರೋದು ನಮಗೆ ಗೊತ್ತಿಲ್ಲ ಅಲ್ವ ಈಗ.
ಪತ್ರಿಕೆಯಲ್ಲಿ ಬರೆದವರು ಏನಾದ್ರು ಮಾತ್ರ ಗೊತ್ತಾಯಿತು. ಅದೇನೋ ನಮ್ಮ ಎ ಐ ಸಿ ಸಿ ಅಧ್ಯಕ್ಷರಿಗೆ ಮಾತಾಡೋಕ್ಕೆ ಫೋನ್ ತಗೊಂಡ್ರೆ ನಾವೇ ಮಾತಾಡ್ಬೋದು, ರಿಸೀವ್ ಮಾಡ್ತಾರೆ. ಹಿಂದಿನಂಗೆ ಯಾರೋ ಮಿಷ ಅವರಿದ್ರು ಇವರಿದ್ರು ಅವ್ರಿಗೆ ಮಾತಾಡೋ ಫೋನೇ ತೆಗಿತಿಲ್ಲ, ಕರ್ನಾಟಕದವ್ರು ಯಾರು ಗೊತ್ತಿಲ್ಲ ಅಂತ ಹೇಳೋಂಥ ಪ್ರಶ್ನೆ ಏನಿಲ್ಲ. ಈಗ ಫೋನ್ ತಗೊಂಡು ಅವ್ರ ಪಿ ಎಗೆ ನಾನು ಮಾತಾಡ್ತಾ ಇದ್ದೀನಿ ಅಂತ ಇಸ್ಕೋತಾರೆ, ಕೇಳ್ಕೋತಾರೆ, ಸರಿಯಲ್ಲ ಅನ್ನೋದಾರು ಹೇಳ್ತಾರೆ. ನಿಮ್ಮ ಪ್ರಕಾರನೇ ಒಂದು ಪತ್ರ ಹೋಗಿದೆ ಎ ಐ ಸಿ ಸಿ ಅಧ್ಯಕ್ಷರಿಗೆ ಅಂದರೆ, ಆದಮೇಲೂ ಸಮಾವೇಶ ನಡೀತಾ ಇದೆ ಅಂದರೆ ಎ ಐ ಸಿ ಸಿ ದೃಷ್ಟಿಯಿಂದಲೂ ಸಮಾವೇಶ ಸರಿ ಇದೆ ಅಂತ ಅರ್ಥ. ಮತ್ತು ಅವನಿಗೂ ಕೂಡ ಪಕ್ಷದ ಬಗ್ಗೆ ಆಗಲಿ ವ್ಯಕ್ತಿಗಳ ಬಗ್ಗೆ ಮಾತಾಡುವಷ್ಟು ಧೈರ್ಯ ಇಲ್ಲ. ಅದಕ್ಕೆ ಎಲ್ಲ ಒಂದು ಫೇಕ್ ಲೆಟರ್ ಸೃಷ್ಟಿ ಮಾಡಿ ಕಳಿಸ್ಬಿಟ್ಟ, ಮಾಧ್ಯಮದ ಮೂಲಕ ಎಲ್ಲರಿಗೂ ಗೊಂದಲ ಸೃಷ್ಟಿ ಮಾಡಿದ. ಇಷ್ಟು ಬಿಟ್ಟು ಇನ್ನೇನಾದ್ರು ಇದೆ ಅನಿಸುತ್ತಾ?
ಸರ್, ನಿಮಗೆ ಗೊತ್ತಿರೋ ಹಾಗೆ.
ಈಗ ನಮ್ಮ ಸಚಿವರು ಮೊನ್ನೆ ಜಿಲ್ಲಾ ಉಸ್ತುವಾರಿ ಸಚಿವರು ಹೇಳಿದ್ರ ಪ್ರಕಾರ ಸ್ವಾಭಿಮಾನಿ ಸಂಘಟನೆಯವರು ಮಾಡ್ತಾ ಇದ್ದಾರೆ ಅಂತ ಅವ್ರು ಹೇಳಿದರು. ಇವತ್ತು ಬಂದು ಏನು ಹೇಳ್ತಾರೆ ನಂಗೆ.